Hattrick hero Shivaraj Kumar ಯಾವ ಚಿತ್ರದಲ್ಲಿ ಯಾವ ಪಾತ್ರಗಳನ್ನೇ ಮಾಡಿದ್ರು ಕೂಡ ಅದರಲ್ಲೊಂದು ವಿಶೇಷತೆ ಇದ್ದೇ ಇರುತ್ತೆ. ಅವರ ಇದುವರೆಗಿನ ಸಿನಿಮಾ ಗ್ರಾಫ್ ಗಮನಿಸಿದ್ರೆ ಅಲ್ಲಿ ಇಂತಹ ವಿಶೇಷತೆಗಳ ಕುರುಹುಗಳೇ ಢಾಳಾಗಿ ಕಾಣಸಿಗುತ್ತವೆ. ಇದೇ ಡಿಸೆಂಬರ್ 7ನೇ ತಾರೀಖಿದಂದು ಬಿಡುಗಡೆಯಾಗಲು ರೆಡಿಯಾಗಿ ನಿಂತಿರೋ ಕವಚ ಚಿತ್ರವು ಆ ಸಾಲಿನಲ್ಲಿ ಸ್ಥಾನ ಪಡೆದುಕೊಳ್ಳೋ ಲಕ್ಷಣಗಳಿವೆ. MV Satyanarayana ಮತ್ತು ಎ ಸಂಪತ್ ಜಂಟಿಯಾಗಿ ನಿರ್ಮಾಣ ಮಾಡಿರೋ ಕವಚವನ್ನ GVR Vasu ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿನ ಪಾತ್ರವೂ ಕೂಡ Shivunna ನ ಬಣ್ಣದ ಬದುಕಿಗೆ ಬೇರೆಯದ್ದೇ ರಂಗು ತುಂಬಲಿದೆಯಂತೆ. ಯಾಕಪ್ಪ ಅಂದ್ರೆ ಇಲ್ಲಿ ಅವರು ಚಾಲೆಂಜಿಂಗ್ ಆದ ಅಂಧನ ಪಾತ್ರ, ಅಂದ್ರೆ ಕುರುಡನ ಪಾತ್ರ ನಿರ್ವಹಿಸುತ್ತಿದ್ದಾರಂತೆ. ಹ್ಯಾಟ್ರಿಕ್ ಹೀರೋ Shiva Rajkumar ನಟಿಸಿರುವ ಕವಚ ಸಿನಿಮಾ ಈಗಾಗಲೇ ಬಿಡುಗಡೆಯಾಗಿರ್ಬೇಕಾಗಿತ್ತು. ಆದ್ರೆ ಕೆಲವು ಅನಿವಾರ್ಯ ಕಾರಣಗಳಿಂದ ತೆರೆ ಕಾಣಲು ಆಗಲಿಲ್ಲ. ಈಗಾಗಲೇ ಸುದ್ದಿಯಾಗಿರುವಂತೆ ಕಳೆದ ಡಿಸೆಂಬರ್ 7ರಂದು ಕವಚ ಬಿಡುಗಡೆಯಾಗಿರ್ಬೇಕಾಗಿತ್ತು. ಅದಾದ ನಂತರ ಇದೇ ಜನವರಿ 18 ತೆರೆಗೆ ಬರಬೇಕಿತ್ತು. ಮತ್ತೆ ಮುಂದಕ್ಕೆ ಹೋದ ಈ ಸಿನಿಮಾದ ಬಿಡುಗಡೆ ದಿನಾಂಕ ಫಿಕ್ಸ್ ಆಗಿದೆ. ಮುಂದಿನ ತಿಂಗಳ ಕೊನೆಯ ವಾರ ಅಂದ್ರೆ ಫೆಬ್ರವರಿ 28ರಂದು ಬಿಡುಗಡೆಯಾಗುತ್ತದಂತೆ. ಅಂದಹಾಗೆ ಕವಚ ಸಿನಿಮಾ ಮಲಯಾಳಂ ಒಪ್ಪಂ ಚಿತ್ರದ ರಿಮೇಕ್ ಆಗಿದ್ದು, Shivunna ಇಲ್ಲಿ ಅಂಧನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೊಂದು ಅಪ್ಪ ಮಗಳ ಸಂಬಂಧದ ಕಥೆಯನ್ನ ಒಳಗೊಂಡಿದೆ. ಈ ಚಿತ್ರದಲ್ಲಿ ಇಶಾ ಕೊಪ್ಪಿಕರ್, ತಬ್ಲಾ ನಾಣಿ, ವಸಿಷ್ಠ ಸಿಂಹ, ಕೃತಿಕಾ ಜಯರಾಮ್, ರವಿ ಕಾಳೆ, ಲಯೇಂದ್ರ ಸೇರಿದಂತೆ ಹಲವಾರು ಜನ ಬಣ್ಣ ಹಚ್ಚಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.